ಸರ್, ಈಗ ರಾಜ್ಯದ ಬಜೆಟ್ ಮಂಡನೆ ಆಗಿದೆ, ಯಾವ ರೀತಿ ನಿಮ್ಮ ಅಭಿಪ್ರಾಯ?
ಈಗಾಗಲೇ ನಡೆದಿದೆ ನಮ್ಮ ಈ ಜನೌಷಧಿ ಏನೋ ದಿನಾಚರಣೆ ಮತ್ತು ಮಡಿಕೇರಿಯಲ್ಲಿ ಒಂದು ಧರಣಿ ನಡೀತಾ ಇರುವಂಥ ಸಂದರ್ಭದಲ್ಲಿ ನನಗೆ ಹೆಚ್ಚು ಒಂದು ಇನ್ಡೆಪ್ತಾಗಿ ಅಧ್ಯಯನ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿಲ್ಲ. ಆದರೆ ಮೇಲ್ನೋಟಕ್ಕೆ ನಾವು ನೋಡುವಾಗ ಹೆಚ್ಚು ಒಂದು ಅಲ್ಪಸಂಖ್ಯಾತರಿಗೋಸ್ಕರ ಈ ಬಜೆಟನ್ನು ಮಂಡನೆ ಮಾಡಿದ್ದಾರೆ ಅಂತ ಕಾಣ್ತಾ ಇದೆ. ಏನು ಬೆಂಗಳೂರು ಹಜ್ ಇಲಾಖೆ ಅದು ಅಭಿವೃದ್ಧಿ ಇರ್ಬೋದು, ಅವರೇನೋ ಬಿಲ್ಡಿಂಗ್ ನಿರ್ಮಾಣಕ್ಕಾಗಿ ಅಲ್ಪಸಂಖ್ಯಾತರ ಒಂದು ಫಾರಿನ್ನಲ್ಲಿ ಓದಲಿಕ್ಕೆ 20 ಲಕ್ಷದಿಂದ 30 ಲಕ್ಷ ಅವ್ರಿಗೆ ಇವತ್ತು ಒಂದು ಏನು ಸಬ್ಸಿಡಿ ಅಥವಾ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಈ ಕಡೆ ಅದೇ ಕಾಂಟ್ರಾಕ್ಟರ್ಗಳು ಸಹ ಅಲ್ಲಿ ಕಾಂಟ್ರಾಕ್ಟ್ಸಲ್ಲೂ ಸಹ ಅವ್ರಿಗೆ ಮೀಸಲಿಟ್ಟಿರುವಂಥದ್ದು ಅಲ್ಪಸಂಖ್ಯಾತರಿಗೆ ಅಂತ ಧರ್ಮದ ಆಧಾರ ಮೇಲೆ ಈ ರೀತಿ ಒಂದು ಜಾತ್ಯತೀತ ಒಂದು ಸಂವಿಧಾನ ದೃಷ್ಟಿಯಲ್ಲಿ ಒಂದು ಯಾವ ರೀತಿ ಇದನ್ನ ಮಾಡ್ತಾ ಇದ್ದಾರೆ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಒಂದು ಕಡೆ ನಮ್ಮ 9 ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಲಿಕ್ಕೆ ಅವ್ರು ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಮಂಗಳೂರಲ್ಲೋ ಎಲ್ಲೋ ಒಂದು ಹೊಸ ಅಂದರೆ ಅಲ್ಪಸಂಖ್ಯಾತರಿಗೋಸ್ಕರ ಒಂದು ಸ್ಕೂಲನ್ನು ನಿರ್ಮಾಣ ಮಾಡಲಿಕ್ಕೆ ಅವರು ಮುಂದುವರಿತಾ ಇದ್ದಾರೆ. ಮುಸ್ಲಿಂ ಡಾಮಿನೇಟೆಡ್ ಏರಿಯಲ್ಲಿ ಒಂದು ಹೊಸ ಕಾಲೇಜನ್ನು ಓಪನ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇದೆಲ್ಲನೂ ಸಹ ಒಂದು ಕಡೆ ಸಾರ್ವಜನಿಕರಿಗೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಲಾಭ ಆಗುವಂಥ ವಿಶ್ವವಿದ್ಯಾನಿಲಯಗಳನ್ನು ಮುಚ್ತಾ ಇದ್ದಾರೆ. ಬೇರೆ ಕಡೆ ಅದು ಯಾವ ರೀತಿ ಅದನ್ನ ಭಾರತದಲ್ಲಿ ಸಮಸ್ತರ ಒಂದು ಸರ್ಕಾರ ದೃಷ್ಟಿಯಲ್ಲಿ ಎಲ್ಲರೂ ಭಾರತೀಯರೇ. ಸೊ ನೀವು ಯಾವ ರೀತಿ ಒಂದು ಕಡೆ ಧರ್ಮದ ಒಂದು ಕಾನ್ಸಂಟ್ರೇಷನ್ ಇರುವಂಥದ್ದು ಯಾವ ರೀತಿ ಅದು ಕೊಡ್ತಾ ಇದ್ದೀರಾ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ.
ಸರ್, ಮೈಸೂರಿನ ಪಾರಂಪರಿಕ ಕಟ್ಟಡಗಳಿಗೆ ಅನುದಾನಗಳನ್ನ ಕೇಳಿ ಸರ್, ಅದಕ್ಕೂ ಕೂಡ ಯಾವುದೇ ರೀತಿಯಾದಂಥ ಕೊಡುಗೆ
ಮೈಸೂರಿಗೆ ಸರ್
ನಮಗೆ ನಿರೀಕ್ಷೆ ಇದ್ದಿದ್ದು ಮೈಸೂರಿಗೋಸ್ಕರ ಅವರು ಅವರ ತವರು ಕ್ಷೇತ್ರ ಆಗಿರೋ ಕಾರಣಕ್ಕೆ ಒಂದಷ್ಟು ಕಾಳಜಿಯನ್ನು ವಹಿಸ್ತಾರೆ ಅಂತ. ಆದರೆ ನಿಜಕ್ಕೂ ನೋಡೋಕ್ಕೆ ಹೋದರೆ ಶೂನ್ಯ. ಇಲ್ಲಿ ಏನು ಆ ಬಸ್ ಸ್ಟ್ಯಾಂಡ್ ಏನು ಲೆಕ್ಕದಲ್ಲಿದೆ, ಎಷ್ಟು ಜನ ಅದರ ವಿರುದ್ಧವಾಗಿ ನಿಂತಿದ್ದಾರೆ ಅಂತ ಅವರು ಲೆಕ್ಕಕ್ಕೆ ತಗೋಬೇಕಾಗಿದೆ. ಜನರ ಅಭಿಪ್ರಾಯಗಳನ್ನು ಸಹ ಅವರು ಒಂದು ರೀತಿ ಅದ್ರ ಬಗ್ಗೆ ಒಂದು ಕಾಳಜಿಯನ್ನು ವಹಿಸಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಏನು ಏರ್ಪೋರ್ಟ್ಗೋಸ್ಕರ 319 ಕೋಟಿ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
319.
ಅದು ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲೇ ಕೊಟ್ಟಿರುವಂಥದ್ದು. ಈಗ ಪುನಃ ರೀಪ್ಯಾಕೇಜ್ ಮಾಡಿ ಒಂದು ರೀಶೇಪ್ ಕೊಟ್ಟು ಈ ಬಜೆಟಲ್ಲಿ ಹಾಕಿರೋದು ಹೊರತು ಏನೂ ಕೊಟ್ಟಿಲ್ಲ.
ಸರ್, ಫಿಲ್ಮ್ ಸಿಟಿಗೆ 500 ಕೋಟಿ.